ನಾನು ಒಂದು ತಿಂಗಳು ಮಾತ್ರ ನಾವು ಉಪವಾಸದಲ್ಲಿ ಇರ್ತೀವಿ. ಕಾರಣ ಅದಕ್ಕೆ ಏನಂತ ಹೇಳಿದ್ರೆ, ಅದಕ್ಕೆ ದೇವರು ಕುರಾನಲ್ಲಿ ಒಂದು ಕಡೆ ಬರ್ದಿದ್ದಾನೆ, ಹನ್ನೆರಡು ತಿಂಗಳು ಪ್ರತಿ ಕ್ಷಣ ನಾನು ನಿನಗೆ ಏನ್ ಬೇಕು, ನಾನು ನೀರು, ಬಟ್ಟೆ, ಊಟ ಪ್ರತಿಯೊಂದು ನಾನು ಮಾಡ್ತೀನಿ. ಒಂದು ತಿಂಗಳು ಗಾಗಿ ನೀನು ನೀನು ಹೊಟ್ಟೆ ಹಸ್ಕೊಂಡು ಇದ್ದು ನೀನು ಸ್ವಲ್ಪ ನಿನಗೆ ಹಸುವು ಏನನ್ನೋದು ಗೊತ್ತಾಗ್ಲಿ, ಬಡತನ ಏನನ್ನೋದು ಗೊತ್ತಾಗ್ಲಿ, ಅಕ್ಕಪಕ್ಕ ಇರೋ ಬಡವ್ರಿಗೆ ನೀನು ನೋಡ್ಬೇಕು, ಬಡವರ ಏನ್ ಅವರು ತೊಂದರೆ ಪಡ್ತಿದ್ದಾರೆ ಅವೆಲ್ಲ ಗೊತ್ತಾಗ್ಬೇಕು. ಅದಕ್ಕೋಸ್ಕರ ಒಂದು ತಿಂಗಳು ನೀನು ಉಪವಾಸ ಮಹ ರಂಜಾನ್ ಮಾಹೆಯಲ್ಲಿ ಉಪವಾಸ ಅಂತ ಹೇಳ್ಬಿಟ್ಟು ಆಚರಿಸ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇದಕ್ಕೆ ಏನಂದ್ರೆ ಪ್ರೋಸೆಸ್ಸು, ಬೆಳಿಗ್ಗೆ ಒಂದು ಸುಮಾರು ಐದೂವರೆ ಐದು ಇಪ್ಪತ್ತು ಸೂರ್ಯ ಹುಟ್ಟೋ ಒಂದು ಗಳಿಗೆ ಇರ್ತದೆ ಸರ್. ಆ ಟೈಮಿಂದ ನಮ್ಗೆ ಯಾವಾಗವರೆಗೂ ಹೇಳ್ತಾರೆ, ಅಲ್ಲಿದ್ದಕ್ಕೆ ಮುಂಚೆ ಒಂದು ಎರಡು ಮೂರು ನಿಮಿಷ ಹತ್ತು ನಿಮಿಷ ಮುಂಚೆ ನಾವ್ ಏನ್ ಮಾಡ್ಬೇಕು, ಏನ್ ತಿನ್ನಕ್ ಆಗುತ್ತೆ ನಮ್ಗೆ ಅಷ್ಟು ತಿನ್ಬಿಟ್ಟು ಇಡೀ ದಿನ ಅಲ್ಲಿಂದ ಒಂದು ಪ್ರಾರ್ಥನೆ ಮಾಡಿ ಇಡೀ ದಿವಸನ ಆರು ಮುಕ್ಕಾಲು, ಆರು ಮೂವತ್ತೈದು, ಆರು ಮುಕ್ಕಾಲ್ವರೆಗೂ ನಾವೇನ್ ಮಾಡ್ತೀವಿ, ಏನು ತಿನ್ನೋದಿಲ್ಲ. ಮೂರ್ ಸತಿ ನಮಾಜಿ ಮಾಡ್ತೀವಿ. ಏನ್ ಒಳ್ಳೆ ದಾನ ಧರ್ಮ ಮಾಡ್ಬೇಕು, ಬಟ್ಟೆ, ಊಟ, ಹಣ್ಣು, ದುಡ್ಡು ಏನ್ ಹಂಚ್ಬೇಕು ಬಡವ್ರಿಗೆ, ನೆಸೆಸಿಟಿ ಇರೋರ್ಗೆ ಅದೆಲ್ಲ ಹಂಚ್ತೀವಿ. ಅದರಲ್ಲಿ ಟ್ಯಾಕ್ಸು ಅಂತಾನು ತೆಗಿತೀವಿ ನಾವು ಇಂತ ಹೇಳ್ಬಿಟ್ಟು ವರ್ಷಕ್ಕೊಂದ್ಸತಿ ಹೆಂಗ್ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀವಿ, ಜಕ್ ಅಂತೀವಿ, ಅದಕ್ಕೆ ಇಷ್ಟು ಪರ್ಸೆಂಟ್ ಅಂತ ಇರುತ್ತೆ. ಯಾರು ಒಳ್ಳೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಾರೆ, ಒಡವೆ ಇದೆ ಅವ್ರ ಹತ್ರ, ದುಡ್ಡಿದೆ, ಮನೆ ಕಟ್ಟಿದ್ದಾರೆ ಸ್ವಂತ ಮನೆ, ಅವರೆಲ್ಲ ಏನ್ ಮಾಡ್ಬೇಕಂತ ಹೇಳಿದ್ರೆ ಇಷ್ಟು ಪರ್ಸೆಂಟ್ ಜಕಾತ್ ಅಂತ ತೆಗೆದು ಬಡಬಗ್ಗರು, ವಿಶೇಷವಾಗಿ ನಮ್ಮ ಸಮುದಾಯದಲ್ಲಿ ಯಾರಿದ್ದಾರೋ ಅವ್ರಿಗೆ, ಬಡಬಗ್ಗರು ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂಪ್ರದಾಯ ಆಚರಿಸ್ತಾ ಇದ್ದೀವಿ. ಒಂದ್ ಎರಡೆರಡು ಮಾತು ಇದ್ರ ಬಗ್ಗೆ ಹೇಳಿ ಅಂದ್ರು ಹೇಳಿದೆ, ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾ ಸಮಯ ಆಯ್ತು, ಶುರು ಮಾಡ್ಬಿಟ್ಟು.
ಇರ್ಲಿ ಇರ್ಲಿ, ಪರವಾಗಿಲ್ಲ, ತೊಗೊಳ್ಳಿ ಸರ್, ತೊಗೊಳ್ಳಿ. ಇಲ್ಲ ಇಲ್ಲ, ತೊಗೊಳ್ಳಿ ತೊಗೊಳ್ಳಿ, ನಾನು ತೊಗೊಳ್ತೀನಿ, ತೊಗೊಳ್ಳಿ.